ಮಗು, ಇಂದು ನಿನಗೆ ಶುಭವಾಗುತ್ತದೆ. ನಿನ್ನ ಯೋಚನೆಗಳು ಸರಿಯಾದ ದಾರಿಯಲ್ಲಿ ಸಾಗುತ್ತಿವೆ. ನಿನ್ನ ನಂಬಿಕೆಯೇ ನಿನಗೆ ಗೆಲುವನ್ನು ತರುತ್ತಿದೆ ಕಂದ. ನಿನ್ನ ಆತ್ಮವಿಶ್ವಾಸವೇ ನಿನ್ನ ಅತಿ ದೊಡ್ಡ ಶಕ್ತಿ, ಏಕೆಂದರೆ ಅದರ ವಾಸವೇ ನಾನು ಮಗು. ನೀನು ನಡೆಯುವ ದಾರಿಯಲ್ಲಿ ನಿನ್ನ ಹೆಜ್ಜೆಗಳನ್ನು ನನ್ನ ಆಶೀರ್ವಾದಗಳು ಹಿಂಬಾಲಿಸುತ್ತಿವೆ ಕಂದ. ಬಾಬಾ ಎಂಬ ಬೆಂಬಲ ನಿನ್ನ ಜೊತೆ ಇದೆ ಕಂದ. ನಿನ್ನ ರಕ್ಷೆಯಾಗಿ ನಿನ್ನ ಜೊತೆ ನನ್ನ ನಾಮದ ಶಕ್ತಿ ಇದೆ. ನೀ ನಡೆಯುವ ದಾರಿಯಲ್ಲಿ ಒಳ್ಳೆಯದೂ ಇರುತ್ತದೆ, ಹಾಗೆ ಕೆಟ್ಟದ್ದೂ ಇರುತ್ತದೆ. ಎರಡೂ ನಿನ್ನನ್ನು ಸೆಳೆಯುತ್ತವೆ. ಆದರೆ ನೀನು ಯಾವುದನ್ನು ಆಯ್ಕೆ ಮಾಡುತ್ತೀಯೋ ಅದೇ ನಿನ್ನನ್ನು ಪ್ರಕಾಶಮಾನಗೊಳಿಸುತ್ತದೆ. ಸರಿಯಾದ ಆಯ್ಕೆ ನಿನ್ನದಾಗಿರಲಿ. ಆಗ ಪಯಣ ಸುಖಕರವಾಗುವುದರ ಜೊತೆಗೆ ನನ್ನ ರಕ್ಷಣೆಯೊಂದಿಗೂ ಸಹಾಯದೊಂದಿಗೂ ನನ್ನ ಆಶೀರ್ವಾದದೊಂದಿಗೂ ಕೂಡಿರುತ್ತದೆ ಮಗು. ನಿನ್ನ ಜೀವನದಲ್ಲಿ ಈಗ ಒಂದೊಂದೇ ಪರಿವರ್ತನೆಗಳಾಗುತ್ತಿವೆ. ನನ್ನಲ್ಲಿ ನಂಬಿಕೆ ಇಲ್ಲದ ನಿನ್ನಲ್ಲಿ ನಂಬಿಕೆ ಬಲವಾಗುತ್ತಿದೆ. ಕಲ್ಲಾಗಿದ್ದ ನಿನ್ನ ಮನಸ್ಸು ಕರುಣೆಯ ಕಡಲಾಗುತ್ತಿದೆ. ಸೇವೆಯ ಮನೋಭಾವನೆ, ನಿಸ್ವಾರ್ಥದ ಮನೋಭಾವನೆ ನಿನ್ನಲ್ಲಿ ಈಗ ಮೂಡುತ್ತಿದೆ. ಸ್ವಾರ್ಥ ಅಳಿಯುತ್ತಿದೆ. ಜೀವನದ ನಿಜ ಅರ್ಥ ನಿನಗೆ ತಿಳಿಯುತ್ತಿದೆ. ಖಂಡಿತ ಇದು ಒಳ್ಳೆಯ ಶುಭ ಸೂಚನೆಯಾಗಿದೆ ಮಗು. ಏಕೆಂದರೆ ಇದಕ್ಕೆ ತಕ್ಕ ಫಲಗಳೇ ನಿನಗೆ ಸಿಗುತ್ತವೆ ಕಂದ. ನಕಾರಾತ್ಮಕತೆಯನ್ನು ನನ್ನ ನಾಮಸ್ಮರಣೆಯಿಂದ ದೂರ ಮಾಡಿಕೊಳ್ಳುತ್ತಿರುವೆ. ಈಗ ನಿನ್ನ ಮನಸ್ಸು, ದೇಹ ಹಗುರಾಗಿದೆ. ನನ್ನ ಮೇಲೆ ನಿನಗೆ ಈಗ ಸಂಪೂರ್ಣವಾದ ನಂಬಿಕೆ, ದೃಢವಾದ ಭಕ್ತಿ. ನಾನು ಹೇಳಿರುವ ಶ್ರದ್ಧಾ ಸಬೂರಿಯ ಅರ್ಥ ನಿನಗೆ ಆಗುತ್ತಿದೆ. ಹಾಗಾಗಿ ಯಾರೇ ಏನೇ ಅಂದರೂ ಈಗ ನೀನು ನಿನಗಾಗಿ ಬದುಕುತ್ತಿರುವೆ. ಈಗ ನಿನ್ನ ಮನದ ತುಂಬ ಸಾಯಿಯದೇ ಗುಣಗಾನ, ಸಾಯಿಯದೇ ಚಿಂತೆ, ನನ್ನನ್ನು ಸೇರುವ ತವಕ, ನನ್ನಿಂದ ಇನ್ನೂ ಹೆಚ್ಚು ಕಲಿಯುವ ಹಂಬಲ ಉಂಟಾಗುತ್ತಿದೆ. ಈಗ ನಿನ್ನಲ್ಲಿ ನಿಜವಾದ ಆತ್ಮವಿಶ್ವಾಸ ಜಾಗೃತಗೊಳ್ಳುತ್ತಿದೆ ಕಂದ. ಈಗ ನಿನ್ನಲ್ಲಿ ಭಯ, ಖಿನ್ನತೆ ಅಳಿಯುತ್ತಿದೆ. ನಾನು ಸರಿದಾರಿಯಲ್ಲಿ ನಡೆಯುತ್ತಿದ್ದೇನೆ. ನನ್ನಲ್ಲಿ ಒಳ್ಳೆಯ ಗುಣಗಳಿವೆ, ಅಭಿಪ್ರಾಯಗಳಿವೆ. ಹಾಗಾಗಿ ನಾನು ಯಾರಿಗೆ ಹೆದರುವ ಅವಶ್ಯಕತೆ ಇಲ್ಲ ಎನ್ನುವ ವಿಶ್ವಾಸ ನಿನ್ನಲ್ಲಿ ದೃಢವಾಗುತ್ತಿದೆ. ನಿನ್ನ ಸಾಯಿಯ ಆಶೀರ್ವಾದದಿಂದ ನಿನ್ನಲ್ಲೇ ನಿನಗೆ ವಿಶ್ವಾಸ ಬಲವಾಗುತ್ತಿದೆ ಅಲ್ಲವೇ ಮಗು? ನಿನ್ನ ಒಳ್ಳೆಯ ಆಲೋಚನೆಗಳಿಂದಲೇ ಈಗ ನಿನ್ನ ಜೀವನದಲ್ಲಿ ನಾನಿರುವ ಅನುಭೂತಿಗಳು ನಿನಗೆ ಕ್ಷಣ ಕ್ಷಣಕ್ಕೂ ಸಿಗುತ್ತಲೇ ಇರುತ್ತವೆ ಮಗು. ಕೆಟ್ಟದ್ದು ಮತ್ತು ಒಳ್ಳೆಯದರ ಅಂತರ ನಿನಗೆ ಈಗ ತಿಳಿಯುತ್ತಿದೆ ಮಗು. ನಿನ್ನ ಜೀವನದಲ್ಲಿ ಸಕಾರಾತ್ಮಕವಾಗಿ ಯೋಚಿಸುವವರು ನಿನಗೆ ಜೀವನದಲ್ಲಿ ಎದುರಾಗುತ್ತಾರೆ. ಅಂತಹವರಿಂದ ಒಳ್ಳೆಯದನ್ನು ಕಲಿಯಲು ತಯಾರಾಗಿರು ಮಗು. ಮಗು, ನಿನಗೆ ನಿಂದನೆ ಅಪಮಾನ ಮಾಡುತ್ತಿರುವುದನ್ನು ಸಮಾಧಾನದಿಂದ ನೀನು ಕೇಳಿಸಿಕೊಳ್ಳುತ್ತಿದ್ದೀಯಾ ಅಂದರೆ ಖಂಡಿತ ನಿನ್ನ ಮನಸ್ಥಿತಿ ಸ್ಥಿರವಾಗುತ್ತಿದೆ. ನೀನು ಜೀವನದಲ್ಲಿ ವಿಜಯವನ್ನೇ ಸಾಧಿಸುತ್ತೀಯ ಮಗು. ಏಕೆಂದರೆ ಈಗ ನಿನ್ನಲ್ಲಿ ತಾಳ್ಮೆ ದೃಢವಾಗುತ್ತಿದೆ. ತಾಳ್ಮೆಯ ಫಲ ನಿನಗೆ ಸಿಕ್ಕೇ ಸಿಗುತ್ತದೆ ಮಗು. ನಿನ್ನಿಂದ ದೂರವಾದ ಸಂಬಂಧಗಳ ಬಗ್ಗೆ ಕೊರಗುತ್ತಾ ಕೂರಬೇಡ. ನೀನು ಅವರಲ್ಲಿ ನೋಡಿರದ ವಿಚಾರ ವಿಷಯ ನಾನು ನೋಡಿರುವೆ ಕಂದ. ನೀನು ಕೇಳಿರದ ಸಂಭಾಷಣೆ ನನಗೆ ತಿಳಿದಿದೆ ಮಗು. ನೀನು ನನ್ನನ್ನು ನಂಬಿದ್ದೀಯ.
ನಾನು ನಿನ್ನನ್ನು ಅರಿತಷ್ಟು ಇಲ್ಲಿ ಯಾರೂ ನಿನ್ನನ್ನು ಅರಿಯಲು ಸಾಧ್ಯವಿಲ್ಲ ಕಂದ. ಉತ್ತಮವಾದ ಕೆಲಸಕ್ಕೆ, ಉತ್ತಮವಾದ ವಿಚಾರಕ್ಕೆ, ಉತ್ತಮವಾದ ಕೆಲಸಕ್ಕೆ ಉತ್ತಮವಾದ ಫಲಿತಾಂಶ, ಉತ್ತಮವಾದ ಫಲಿತಾಂಶ, ಇದುವೇ ಕರ್ಮ ಮಗು. ಹಾಗೆ ಕೆಟ್ಟ ಆಲೋಚನೆಗಳ, ಕೆಟ್ಟ ವಿಚಾರಗಳ ಗಮನಕ್ಕೆ ಅದೇ ಫಲ ಸಿಗುತ್ತದೆ ಮಗು. ಬೇಡುವ ಕೈ ಎಂದಿಗೂ ನನ್ನ ಮುಂದೇ ಇರಲಿ. ನೀನು ಬೇಡಿದ್ದನ್ನು ನಾನು ಖಂಡಿತವಾಗಿಯೂ ನೀಡುತ್ತೇನೆ, ವಿಶ್ವಾಸವಿರಲಿ. ನೀನು ಪ್ರತಿದಿನ ಬೆಳಗ್ಗೆ ನಿನ್ನ ಕಣ್ಣು ತೆರೆದರೆ ಅದೇ ನಿನ್ನ ಜನನ, ಕಣ್ಣು ಮುಚ್ಚೇ ಇದ್ದರೆ ಅದುವೇ ಮರಣ. ಜನನ ಮರಣಗಳ ನಡುವೆ ರಪ್ಪೆ ಆಡಿಸುವ ಕರ್ಮವೇ ಜೀವನ ಮಗು. ಸೋಲು ನಿನ್ನ ಕಣ್ಣ ಮುಂದಿದೆ ಅಂದುಕೊಳ್ಳಬೇಡ. ಗೆಲುವು ಸದಾ ಗುರುವಿನ ರೂಪದಲ್ಲಿ ನನ್ನ ಹಿಂದೆಯೇ ಇದೆ. ನಾನು ನಂಬಿಕೆ ಇಟ್ಟು ದೃಢ ವಿಶ್ವಾಸದಿಂದ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಾ ಸಾಗಬೇಕು ಅನ್ನುವ ಆತ್ಮವಿಶ್ವಾಸದಿಂದ ಸಾಗು. ತಾಳ್ಮೆ ಇದ್ದರೆ ಗೆಲುವು ನಿನ್ನ ಮುಂದೆ ಬರುತ್ತದೆ ಮಗು. ಮೌನ ಮತ್ತು ಮಾತು ನಿನ್ನ ಮನಸ್ಸಿನ ಎರಡು ಕಣ್ಣುಗಳಿದ್ದಂತೆ. ಸರಿಯಾದ ರೀತಿಯಲ್ಲಿ ಉಪಯೋಗಿಸಲು ಗೊತ್ತಿರಬೇಕು. ಅವುಗಳ ರೀತಿ ನೀತಿಗಳ ಬಳಕೆ ಮಾಡುವ ನೀನು ಅವುಗಳನ್ನು ಸರಿಯಾಗಿ ಅರಿತು ನಡೆದರೆ ಅವು ಸವಿಯಾದ ಹಣ್ಣುಗಳಾಗಿ ನಿನಗೆ ಶಾಂತಿ, ನೆಮ್ಮದಿ, ಸಂತೋಷ ತಂದುಕೊಡುತ್ತವೆ ಕಂದ. ಪದೇ ಪದೇ ಕಾಲ ಕೆಟ್ಟಿದೆ ಎಂದುಕೊಳ್ಳಬೇಡ. ಹಾಗೆ ಹೇಳುವ ಜನರು ಭ್ರಮೆಯಲ್ಲಿದ್ದಾರೆ. ಕಾಲ ಎಂದಿಗೂ ಕೆಡುವುದಿಲ್ಲ. ಕೆಟ್ಟಿರುವುದು ಜನರ ನಡುವೆ ಇರುವ ಸಂಸ್ಕಾರ, ರೀತಿ ನೀತಿ, ವಿಚಾರಗಳು ಕಂದ ಮಗು. ಹಾಗಾಗಿ ಪರಿಸ್ಥಿತಿ ಕೆಟ್ಟರೂ ನಿನ್ನ ಮನಸ್ಥಿತಿಯನ್ನು ಎಂದಿಗೂ ಕೆಡಿಸಿಕೊಳ್ಳಬೇಡ. ಏಕೆಂದರೆ ಪರಿಸ್ಥಿತಿಯನ್ನು ಸರಿಪಡಿಸಬಹುದು, ಅವು ನಿಂತ ನೀರಲ್ಲ. ಆದರೆ ಮನಸ್ಥಿತಿ ಕೆಟ್ಟರೆ ಸರಿಪಡಿಸುವುದು ತುಂಬ ಕಷ್ಟ. ಅದು ನಿಂತ ನೀರಾಗಿ ಜೀವನ ಪೂರ್ತಿ ನಿನ್ನ ಜೊತೆಯೇ ಇರುತ್ತದೆ. ಎಲ್ಲ ಶಕ್ತಿಯು ನಿನ್ನೊಳಗೆ ಇದೆ. ನೀನು ಏನನ್ನ ಬೇಕಾದರೂ ಸಾಧಿಸಬಹುದು ಮಗು. ನನ್ನಿಂದ ಆಗುವುದಿಲ್ಲ ಬಾಬಾ ಎನ್ನುವ ಮಾತನ್ನ ಬಿಟ್ಟು ಬಿಡು. ದೌರ್ಬಲ್ಯವನ್ನು ಮನಸ್ಸಿನಿಂದ ಕಿತ್ತೆಸೆದು ಎದ್ದೇಳು, ಎದ್ದು ನಿಲ್ಲು. ನಿನ್ನೊಳಗಿರುವ ಅರಿವಾದ ನನ್ನನ್ನು, ಈ ಗುರುವಿನ ಶಕ್ತಿಯನ್ನ ಸಾಕಾರಗೊಳಿಸು. ನಿನ್ನಲ್ಲಿರುವ ಶ್ರೇಷ್ಠ ವಿಚಾರಗಳನ್ನು ಸಾಕಾರಗೊಳಿಸು ಕಂದ. ಇಲ್ಲ, ನೀನು ಎಂದಿಗೂ ಒಂಟಿಯಾಗುವುದಿಲ್ಲ. ಏಕೆಂದರೆ ಅಂತಹ ನಿನ್ನ ಮಹೋನ್ನತ ವಿಚಾರಗಳ ಒಡೆಯ ನಾನೇ ಆಗಿರುವೆ. ನಾನು ನನ್ನ ಸಾಂಗತ್ಯದ ಬಲ ನೀಡುತ್ತೇನೆ. ನಾನಿರುವೆ ನಿನ್ನ ಜೊತೆ ಸದಾ ಸರ್ವಕಾಲದಲ್ಲೂ. ನಿನ್ನ ಕೈ ನಾನು ಗಟ್ಟಿಯಾಗಿ ಹಿಡಿದಿದ್ದೇನೆ, ಬಿಡುವ ಮಾತೇ ಇಲ್ಲ ಕಂದ. ಎಲ್ಲವೂ ಒಳಿತೆಯಾಗುತ್ತದೆ, ಶುಭವೇ ಆಗುತ್ತದೆ ಮಗು. ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.